ತಂಡದವರು ನೇರವಾಗಿ ಆರರ ಪೈಕಿ ಐದಕ್ಕೆ ಉತ್ತರ ಕೊಟ್ಟಾರ.
ಹೌದ್ರಿಪ್ಪ.
ಜಾಗನೂರ್ ಅವರು ಆರು ಪ್ರಶ್ನೆಗಳನ್ನು ಬರೆದು ಕೊಡು ಹೇಳಿದಾಗ ಒಂದು ಪ್ರಶ್ನೆ ನಮಗೆ ಬರೆದು ಕೊಟ್ಟಾರ.
ಹೌದ್ರಿ. ಹೌದ್ರಿಪ್ಪ.
ಆದ್ರೆ ಅವ್ರು ಯಾವ ಪುರಾಣದಾಗ ಬರೆದು ಕೊಟ್ಟಿವ, ಪುಟ ಸಂಖ್ಯೆ ಎಷ್ಟು ಅನ್ನೋದು ಅವ್ರು ಮರ್ತೇ ಬಿಟ್ಟಾರ.
ಹೌದ್ ಹೌದ್ರಿಪ್ಪ.
ಅದೇ ಉತ್ತರ ಇವ್ರಿಗೆ ಸಿಕ್ಕಿಲ್ಲ.
ಹೌದ್ರಿಪ್ಪ.
ಹೊಳ್ಳಿ ಅವ್ರು ಹುಡುಕಾಡಕ್ ಹೋದ್ರ ಜಾಗನೂರ್ ಅವ್ರಿಗೆ ಅದು ಯಾವ ಬುಕ್ ಅನ್ನೋದು ಸಿಗುವತ್ತು.
ಹೌದ್.
ಅದಕ್ಕೆ ಏನೋ ನಮ್ ಕಡೆ ತಪ್ಪಾಗೈತ್ರಿ, ನಮ್ದು ಪಾಯಿಂಟ್ ಮಟ್ಯಾದವ್ರಿಗೆ ಕೊಡಂದ್ರು ಅವ್ರು.
ಸಾಕ್ರಿ ಅವ್ರವ್ರಿಗೆ ಗೆದ್ದಿರು.
ಇವರು ಮೈನಸ್ ಪಾಯಿಂಟ್ ಮಟ್ಯಾದವ್ರಿಗೆ ಹೋಯ್ತು. ಐದು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಕೊಟ್ಟಾರ.
ಹೌದ್ರಿ.
ಇವರು ಮೈನಸ್ ಪಾಯಿಂಟ್ ಇವ್ರಿಗೆ ಹೋದ್ರ ಐದು ಮತ್ತು ಒಂದು ಆರು ಪಾಯಿಂಟ್ ಮಟ್ಯಾದವ ಇವರು.
ಶಬಾಷ್ ಶಬಾಷ್, ಕಾಲ್ ಮೇಲೆ ಕಾಲ.
ಮಟ್ಯಾದವರು
ಹೌದ್ರಿಪ್ಪ.
ಜಾಗನೂರ್ ಅವರಿಗೆ ಆರು ಪ್ರಶ್ನೆಗಳನ್ನು ಮಾಡಿದ್ರು.
ಹೌದ್ರಿಪ್ಪ.
ಆರು ಪ್ರಶ್ನೆಗಳಿಗೆ ನೇರವಾಗಿ ಆರು ಆರು ಉತ್ತರ ಕೊಟ್ಟಾರೆ.
ಹೌದ್ರಿಪ್ಪ.
ಇನ್ನ ಮಟ್ಯಾದವರು ಬರೆದು ಕೊಡು ಹೇಳಿದಾಗ ಮೂರು ಕಡೆ ತಪ್ಪಿದಾರ.
ಮೂರ್ರಿ.
ಹಾ, ಮೂರು ಕಡೆ ತಪ್ಪಿದಾರ.
ಹಾ.
ಆ ಮೂರು ಪಾಯಿಂಟ್ ಮಟ್ಯಾದವರು ಮೂರು ಮೈನಸ್ ಪಾಯಿಂಟ್, ಜಾಗನೂರ್ ಅವರಿಗೆ ಮೂರು ಪ್ಲಸ್ ಪಾಯಿಂಟ್ ಆಗ್ತಾವ.
ಹೌದ್ರಿ.
ನೇರವಾಗಿ ಆರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾರ. ಈ ಮೈನಸ್ ಪಾಯಿಂಟ್ ಪ್ಲಸ್ ಆಗಿ ಆರ ಮತ್ತು ಮೂರ ಇವರು ಒಂಬತ್ತು ಪಾಯಿಂಟ್ ಆಗ್ತಾವ. ಜಾಗನೂರವರು ಮಟ್ಯಾದವರು ಆರು ಪಾಯಿಂಟ್ ಆಗ್ತಾವ.
ಹೌದ್ ಹೌದ್ರಿಪ್ಪ.
ಒಂಬತ್ತರಾಗ ಆರ್ ಕಳೆದ್ರ ಮೂರು ಪಾಯಿಂಟ್ ಜಾಗನೂರ್ ಅವರು ಹೆಚ್ಚಾಗಿ ಇವತ್ತಿನ ದಿವಸ ಹರದೇಶಿ ನಾಗೇಶಿ ಒಕ್ವಾದ ಕಾರ್ಯಕ್ರಮದೊಳಗ, ತುರ್ಸಾ ತುರ್ಸಿ ಕಾರ್ಯಕ್ರಮದೊಳಗ ಮೂರು ಪಾಯಿಂಟ್ ದಿಂದ ಹೆಚ್ಚಿಗೆ ಅಂಕಗಳನ್ನು ಪಡ್ಕೊಂಡ ಜಯಶಾಲಿ ಆಗಿರ್ತಕ್ಕಂಥ ತಂಡ ಯಾವ್ದಪ್ಪ ಅಂತ ಕೇಳಿದ್ರ ಜಾಗನೂರು ಕಲಾ ತಂಡ ಇವತ್ತಿನ ದಿವಸ ಸಭಾದೊಳಗನ್ನ ಹೇಳಿ, ರಾತ್ರಿ ಪ್ರಾರಂಭದಿಂದ ಹಿಡ್ಕೊಂಡು ಬೆಳಗಿನ ಜಾವ ಈ ತನಕ ನನ್ನ ಕಮಿಟಿ ನಿಯಮದೊಳಗೆ ಏನೋ ಅಲ್ಪ ದೋಷ ಆದ್ರೂ ಆಗಿರ್ಬೋದು.
ಹ. ಚಪ್ಪಾಳೆ ತಟ್ರಿ.